Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಾನು ನಿಮಗೊಂದು ಫೇಸ್ ಮೇಲಿರೋ ಪಿಂಪಲ್ಸು ಹಾಗೆ ಗ್ಲೋಯಿಂಗ್ ಫೇಸ್ ಬರ್ಬೇಕಂತ ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನು ವಿಡಿಯೋ ಹಾಕಿದ್ದೇ ಆದಲ್ಲಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಬನ್ನಿ, ಇವಾಗ ಫೇಸ್ ಮೇಲೆ ಪಿಂಪಲ್ಸು ಮತ್ತೆ ಕೆಲವರಿಗೆ ಗ್ಲೋಯಿಂಗ್ ಫೇಸ್ ಆಗ್ಬೇಕಾ ಅಂತ ಇರುತ್ತೆ. ಸೊ ಅವ್ರಿಗೆಲ್ಲ ನಾನಿವತ್ತು ಯಾವ ರೀತಿ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ, ಓಕೆನಾ?
ಸೊ ಬನ್ನಿ, ಇವಾಗ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಮುಲ್ತಾನಿ ಮಿಟ್ಟಿನ ತೊಗೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ನಿಮ್ಮ ಫೇಸ್ಗೆ ಎಷ್ಟು ಬೇಕು ಸೊ ಅಷ್ಟನ್ನು ನೀವು ತೊಗೋಬೋದು. ಆಲ್ಮೋಸ್ಟ್ 1 ಟೇಬಲ್ ಸ್ಪೂನ್ ಇಲ್ಲಿಂದ 1.5 ಟೇಬಲ್ ಸ್ಪೂನ್ ಅಷ್ಟೇ ಆಗುತ್ತೆ. ಸೊ ತುಂಬ ಜನಕ್ಕೆ mulatani mutti ಎಲ್ಲಿ ಸಿಗುತ್ತೆ ಏನು ಅಂತ ಅಷ್ಟೊಂದು ಐಡಿಯಾ ಇರಲ್ಲ. ಸೊ ಬಳೆ ಸ್ಟೋರ್ಗಳಲ್ಲಿ ಇಲ್ಲಾಂದರೆ ಜ್ಯುವೆಲರಿ ಸ್ಟೋರ್ ಸಿಗುತ್ತಲ್ವ, ಸೊ ಅಲ್ಲಿ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮೆಡಿಕಲಲ್ಲೂ ಕೂಡ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು 35 to 40 rupees ಇರುತ್ತೆ ಅಷ್ಟೇನೆ. ಹಾಗೆ alluvera ಜೆಲ್ಲು, ನೀವು alluvera ಜೆಲ್ ಯಾರಾದರೂ ಫೇಸ್ ವಾಶ್ಗೆ ಯೂಸ್ ಮಾಡೋದಾಗಿದ್ರೆ alluvera ಜೆಲ್ಲು ಅದು ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾರ್ಮಲ್ ನೇಲ್ ಸರ ಸಿಗುತ್ತಲ್ವ, ಸೊ ಅದು ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಹಾಗೆ ಅದಾದಮೇಲೆ ನಾನಿಲ್ಲಿ ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಬ್ರ್ಯಾಂಡ್ ಬೇಕಾದರೂ ರೋಸ್ ವಾಟರ್ನ ಯೂಸ್ ಮಾಡ್ಬೋದು. ಸೊ ತುಂಬಾ ಗ್ಲೋಯಿಂಗ್ ಫೇಸ್ ಕೊಡುತ್ತೆ, ಹಾಗೆ ನಿಮ್ಮ ಫೇಸ್ನ ಯಂಗಾಗಿ ಕೂಡ ಇದು ಇಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ನಾನು 2 ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ನ ತಗೊತಾ ಇದ್ದೀನಿ. ಸೊ 2 ರೋಸ್ ವಾಟರ್ನ ತಗೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾನೇ ತುಂಬಾನೇ ಯೂಸ್ಫುಲ್ ಆಗುತ್ತೆ ನಿಮ್ಮ ಫೇಸ್ಗೆ, ತುಂಬ ಗ್ಲೋ ಕೊಡುತ್ತೆ. ಹಾಗೆ ನಿಮ್ಮ ಫೇಸ್ ಮೇಲೆ ಇರುವಂಥ ಮೊಡವೆಗಳು ಕೂಡ ಮಾಯ ಆಗುತ್ತೆ. ಒಂದು ಕೆಂಪು ಕೆಂಪಿಗೆ ರೆಡ್ ಕಲರ್ ಆಗಿ ನಿಮ್ಮ ಫೇಸ್ ಮೇಲೆ ಮೊಡವೆಗಳು ಈಗೀಗ ಸ್ಟಾರ್ಟ್ ಆಗ್ತಾ ಇದೆ, ಇಲ್ಲ ಸ್ಟಾರ್ಟ್ ಆಗಿ ಇದಾಗಿದೆ ಅಂತ ಅಂದಾಗ ನೀವು ಇದನ್ನ ವಾರದಲ್ಲಿ ಒಂದೆರಡರಿಂದ 3 ಸಲ ಆದ್ರೂ ಹಚ್ಕೋಬೇಕಾಗುತ್ತೆ. ಹಾಗೆ ನೀವು ಸೋಪ್ ಹಚ್ಕೊಳ್ಳೋ ಬದಲು ಇದನ್ನ ಕೂಡ ನೀವು ಉಪಯೋಗಿಸ್ಕೋಬಹುದು. ಸೊ ಇವಾಗ ನಾನು ಈ ರೀತಿಯಾಗಿ ಪೇಸ್ಟ್ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇದ್ರೆ ಸಾಕು. ಸೊ ಇವಾಗ ಪ್ಯಾಕ್ ರೆಡಿ ಆಗಿದೆ. ಬನ್ನಿ ಇವಾಗ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ನಾನು ಫೇಸ್ಗೆ ಹಚ್ಕೊಳ್ಳೋಕ್ಕೆ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ. ಸೊ ಇವಾಗ ರೆಡಿ ಆಗಿದೆ. ಸೊ ಇದನ್ನು ಹಚ್ಕೊಳ್ಳೋಕ್ಕಿಂತ ಮುಂಚೆ ನೀವು ನಿಮ್ಮ ಫೇಸ್ನ ಕೂಡ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಫೇಸ್ನ ಕ್ಲೀನಾಗಿ ವಾಶ್ನ ಮಾಡ್ಕೊಂಡು ಆದಮೇಲೆ ಇದನ್ನು ಹಚ್ಕೋಬೇಕಾಗುತ್ತೆ. ಸೊ ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡಾಗಿದೆ, ನೋಡ್ತಾ ಇದ್ದೀರಲ್ವಾ. ಸೊ ಫೇಸ್ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ, ವಾರ್ಮ್ ವಾಟರ್ ಇದೆ ಕೋಲ್ಡ್ ವಾಟರ್. ಸೊ ಬನ್ನಿ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಎಲ್ಲಿ ಪಿಂಪಲ್ಸ್ ಆಗಿದೆ ಅಲ್ಲಿ ಸ್ವಲ್ಪ ಜಾಸ್ತಿನೇ ಹಚ್ಕೊಳ್ಳೋಕ್ಕೆ ಟ್ರೈ ಮಾಡಿ ಅಂತಲೇ ಹೇಳ್ಬೋದು. ಸೊ ತುಂಬಾ ಫೇಸು ಕೂಡ ನಿಮಗೆ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಜನಗೆ ಇವಾಗಂತೂ ಯಾವುದೇದೋ ಕ್ರೀಮ್ಸು ಅದು ಇದು ಏನೇನೋ ಹಚ್ಕೊತಾರೆ. ಸೊ ಆವಾಗೆಲ್ಲ ಮೊಡವೆಗಳು ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. ಕೆಲವರು ಆಯಿಲಿ ಫೇಸ್ ಇರೋರಿಗೆ ಇದು ತುಂಬಾನೇ ಒಳ್ಳೇದು ಅಂತಲೇ ಹೇಳ್ಬೋದು. ಡ್ರೈ ಸ್ಕಿನ್ ಇರೋರಿಗೆ ಕೂಡ ಹಚ್ಕೋಬೋದು. ಬಟ್ ಡ್ರೈ ಸ್ಕಿನ್ ಇರೋರು ನೀವು ಡ್ರೈ ಸ್ಕಿನ್ ಇರೋರು ಹಚ್ಕೊಂಡಾದ್ಮೇಲೆ ಮಾಯಿಶ್ಚರೈಸರ್ ಏನಾದರೂ ಹಚ್ಕೋಬೇಕಾಗುತ್ತೆ ನಿಮ್ಮ ಫೇಸ್ಗೆ. ಸೊ ಅವಾಗ ಏನು ಅಂದರೆ ಏನು ಸ್ಕಿನ್ಗೂ ಏನು ಎಫೆಕ್ಟ್ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಹಚ್ಕೊಳ್ಳೋದ್ರಿಂದ ನಿಮ್ಮ ಫೇಸ್ಗೆ ಗ್ಲೋ ಕೂಡ ಸಿಗುತ್ತೆ. ಸೊ ಈಗ ಇದು 20 ಮಿನಿಟ್ಸ್ ಆಗಬೇಕು. ಈಗ 20 ಮಿನಿಟ್ಸ್ ಆದಮೇಲೆ ನೋಡ್ತಾ ಇದ್ರಲ್ವ, ಇಷ್ಟೊತ್ತು ಡ್ರೈ ಆಗೋದಕ್ಕೆ ನಿಮಗೆ ವೆಯ್ಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಹಚ್ಕೊಂಡು ಒಂದು 10 ನಿಮಿಷ ಬೇಕಾದ್ರೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಿ ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ನೀವು ಇದನ್ನ ಒಂದು ತಿಂಗಳು ಬೇಕಂದ್ರೆ ಹಚ್ಕೋಬೋದು. ಸೊ ಆವಾಗ ನೀವೇ ನಿಮ್ಮ ರಿಸಲ್ಟನ್ನು ನೋಡ್ತೀರಾ. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೋಡ್ತಾ ಇದ್ದೀರಲ್ವ ಎಷ್ಟು ಸ್ಮೂತಾಗಿ ಆಗಿದೆ ಅಂತ ಹೇಳ್ಬಿಟ್ಟು, ಸಾಫ್ಟಾಗೂ ಕೂಡ ಆಗಿದೆ ಫೇಸು. ಸೊ ನೀವು ಕೂಡ ಡೈಲಿ ಹಚ್ಕೊಳ್ಳೋದ್ರಿಂದ ಡೈಲಿ ಬೆಳಗ್ಗೆ ಒಂದ್ಸಲ ಹಚ್ಕೊಂಡ್ರೂ ಸಾಕು. ಸೊ ವಾರದಲ್ಲಿ ಹಚ್ಕೊಳಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ವೀಕಲ್ಲಿ ಟ್ವೈಸ್ ಆರ್ ಥ್ರೈಸ್ನ ಕೂಡ ನೀವು ಹಚ್ಕೋಬೋದು. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಇದು ingredients ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಯೂಸ್ ಮಾಡಿ ಜಸ್ಟ್ ಒಂದು 50 ರೂಪಾಯಲ್ಲಿ ಇದನ್ನು ನೀವು ಖರ್ಚು ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವೇ ರಿಸಲ್ಟನ್ನು ನೋಡ್ಬೋದು. Thank you for watching. Bye bye.